Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಘಾತಾಂಕಗಳು, ವರ್ಗ ಸಂಖ್ಯೆಗಳು ಹಾಗೂ ಘನ ಸಂಖ್ಯೆಗಳ ಬಗ್ಗೆ ನವೋದಯ ಎಕ್ಸಾಮಲ್ಲಿ ಕೇಳಬಹುದಾದ ಮಾದರಿ ಪ್ರಶ್ನೆಗಳನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಓಕೆ ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು 17ನೇ ಪ್ರಶ್ನೆ, root 289 plus root 1 minus 3 root of 8 ಅಂತ ಇದೆ. ಅಂದರೆ ಇಲ್ಲಿ ಇದರ ವರ್ಗಮೂಲವನ್ನು ಕಂಡುಹಿಡ್ಕೋಬೇಕು. ಇದು ಒಂದು ವರ್ಗ ಆಗಿರುವುದರಿಂದ ಇದರ ವರ್ಗಮೂಲ ಎಷ್ಟು ಬರುತ್ತೆ? 289 ಮತ್ತು ಇದು ಒಂದರ ವರ್ಗಮೂಲ ಹಾಗೂ ಇಲ್ಲಿ ಕ್ಯೂಬ್ ರೂಟ್ ಆಫ್ 8 ಅಂತಿದೆ. ಇದರ ಘನವನ್ನು ಕಂಡುಹಿಡಬೇಕು, ಅಂದರೆ ಘನಮೂಲವನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ಘನವನ್ನು ಕೊಟ್ಟಿದ್ದಾರೆ. ಹಾಗಾದರೆ ನೋಡೋಣ. ಇಲ್ಲಿ ನೋಡ್ಬೋದು root of 289 plus root 1 minus 3 root cube root of 8 ಅಂತ ಇದೆ. ಇಲ್ಲಿ ಮೊದಲಿಗೆ 289ರ ವರ್ಗಮೂಲವನ್ನು ನಾವು ಕಂಡುಹಿಡ್ಕೋಬೇಕು. ಇಲ್ಲಿ ನೋಡೋ ಆನ್ಸರ್ಗಳನ್ನು ನೋಡ್ಬೋದು ತಾವು. ಇಲ್ಲಿ 10 ಹತ್ತಲೇ 100, 11 ಹನ್ನೊಂದಲೇ 121, 12 ಹನ್ನೆರಡಲೇ 144, 13 ಹದಿಮೂರಲೇ 169, 14 ಹದಿನಾಲ್ಕಲೇ 196. ಈ ರೀತಿಯಾಗಿ ನಾವು ಮಾಡ್ತಾ ಬಂದಾಗ ಇಲ್ಲಿ ನೋಡ್ಬೋದು 17 ಹದಿನೇಳೇ 289. ಹಾಗಾಗಿ ಇಲ್ಲಿ ನಾವು ಮೊದಲು ಏನು ಮಾಡ್ಬೋದು, 17ನ್ನು ತೆಗೆದುಕೊಳ್ಳೋಣ. ಅದೇ ರೀತಿ ಇಲ್ಲಿ ಒಂದರ ಏನದು ವರ್ಗದ ಇದೆಯಲ್ಲ, ಇದರ ವರ್ಗಮೂಲ ಕೂಡ ಒಂದಾಗುತ್ತೆ. ಇಲ್ಲಿ ನೋಡ್ಬೋದು ಕ್ಯೂಬ್ ರೂಟ್ ಆಫ್ 8 ಅಂತಿದೆ. ಅಂದರೆ ಇಲ್ಲಿ ಇದರ ಘನ ಇದೆ, ಘನಮೂಲವನ್ನು ಕಂಡುಹಿಡ್ಕೋಬೇಕು. ಘನಮೂಲವನ್ನು ತಮಗೆ ಉದಾಹರಣೆ ತಿಳಿಸುವುದಾದರೆ ಇಲ್ಲಿ ನೋಡ್ಬೋದು 8 ಇದೆ ಅಂದರೆ ಅದನ್ನು ನಾವಿಲ್ಲಿ ಈ ರೀತಿಯಾಗಿ ಮಾಡ್ಕೋಬಹುದು, 2 ಕ್ಯೂಬ್ ಅಂತ ಮಾಡ್ಕೋಬಹುದು. ಅಂದರೆ ಅದನ್ನು ಎರಡನ್ನ 3 ಸಾರಿ ಗುಣಾಕಾರವನ್ನು ಮಾಡ್ಬೋದು. ಸೊ ಇಲ್ಲಿ ಎರಡನ್ನ 3 ಸಾರಿ ಮಾಡಿದಾಗ ನಾವಿಲ್ಲಿ 2 ಮಾತ್ರ ಬರುತ್ತೆ. ಹಾಗಾಗಿ ಇಲ್ಲಿ 17 1 8, ಅದೇ ರೀತಿಯಾಗಿ ಮೈನಸ್ 2, 18ರಲ್ಲಿ 2 ಹೋದರೆ 16 ಆಗುತ್ತೆ. ಸೊ ಇಲ್ಲಿ ಆನ್ಸರನ್ನು ನಾವು ನೋಡ್ತಾ ಹೋಗೋಣ. ನೋಡ್ಬೋದು ಇಲ್ಲಿ 4 ಆನ್ಸರ್ಗಳಲ್ಲಿ ಮೊದಲನೇದು 16, ಎರಡನೇದು 17, ಮೂರನೇದು 15, ನಾಲ್ಕನೇದು 14 ಇದೆ. ಸೊ ನಾ ಆನ್ಸರ್ ಆಗಲೇ ಹೇಳಿದೆ ಎಷ್ಟು ಬರುತ್ತೆ ಅಂತ ಹೇಳಿ, ಇಲ್ಲಿ 16 ಬರುತ್ತದೆ. ಇದು ಸರಿಯಾದ ಆನ್ಸರ್. ಇನ್ನು ನೆಕ್ಸ್ಟ್ ಪ್ರಶ್ನೆ 1 4 9 16. ಇನ್ನು ನೆಕ್ಸ್ಟ್ ಯಾವ ಸಂಖ್ಯೆ ಬರುತ್ತೆ ಅಂತ ಕೇಳಿದ್ದಾರೆ. ನೋಡ್ಬೋದು ಇದು ಯಾವ ಸಂಖ್ಯೆಗಳು ಅಂದರೆ ಇವು ವರ್ಗ ಸಂಖ್ಯೆಗಳು ಆಗಿವೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋಗೋಣ. 1 ಆದಮೇಲೆ 4, 4 ಆದಮೇಲೆ 9, ಇಲ್ಲಾಂದರೆ 1 1 1, 2 2 4, 3 3 9, 4 4 16. ನೆಕ್ಸ್ಟ್ ಬರುವಂಥದ್ದು 5 5 25. ಸೊ ಇಲ್ಲಿ ಆನ್ಸರ್ ನೋಡ್ತಾ ಹೋದಾಗ ಇಲ್ಲಿ 25 ಇದೆ ನೋಡಿ. ಇದು ಸರಿಯಾದ ಆನ್ಸರ್ ಆಗುತ್ತದೆ 25. ಇವು ವರ್ಗ ಸಂಖ್ಯೆಗಳು ಆಗಿವೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ, 32ನ್ನು ವರ್ಗ ಸಂಖ್ಯೆಯನ್ನಾಗಿಸಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ. ನೋಡಿ, 32ಕ್ಕೆ ಒಂದರಲ್ಲೇ ಗುಣಾಕಾರ ಮಾಡಿದ್ರೆ 32 ಬರುತ್ತೆ. ಇನ್ನು ನೆಕ್ಸ್ಟ್ 2ರಿಂದ ಗುಣಾಕಾರ ಮಾಡೋಣ. 32 ಎರಡಲೇ 64. ಅದೇ ರೀತಿಯಾಗಿ 32 ಮೂರಲೇ ಎಷ್ಟಾಗುತ್ತೆ ನೋಡ್ಬೋದು, ಇಲ್ಲಿ 96 ಆಗುತ್ತೆ. ಇನ್ನು ನೆಕ್ಸ್ಟು 4ರಿಂದ ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ತಮಗೆ ಅದನ್ನು ಲೆಕ್ಕವನ್ನು ಮಾಡೋದ್ರ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, 32 ಒಂದಲೇ 32, 32 ಎರಡಲೇ 64, 32 ಮೂರಲೇ 96, ನೆಕ್ಸ್ಟು 32 ನಾಲ್ಕಲೇ 128. ಹಾಗಾದರೆ ಇಲ್ಲಿ ವರ್ಗ ಸಂಖ್ಯೆ ಯಾವುದಿದೆ ಅಂತ ನೋಡ್ತಾ ಹೋಗ್ಬೋದು. ಇಲ್ಲಿ 32 ಇಲ್ಲ, ಹಾಗೂ 96 ಇಲ್ಲ, 128 ಇಲ್ಲ. ಇಲ್ಲಿ ನೋಡ್ಬೋದು 8 ಎಂಟ್ಲೆ 64 ಬರುತ್ತೆ. ಸೊ ಹಾಗಾಗಿ ಇದು ಸರಿಯಾದ ಆನ್ಸರ್ ಆಗುತ್ತದೆ. ನೋಡ್ಬೋದು, 32 ಎರಡ್ಲೆ 64 ಇದೆಲ್ಲ, ಎರಡು ಆನ್ಸರ್ ಸರಿಯಾದವ. ನೆಕ್ಸ್ಟ್ ಪ್ರಶ್ನೆ, 125ನ್ನು ವರ್ಗ ಸಂಖ್ಯೆಯನ್ನಾಗಿಸಲು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ. ಹಾಗಾದರೆ ಇದನ್ನು ತಮಗೆ ಆನ್ಸರ್ಗಳನ್ನು ನೋಡ್ಬೋದು. ಇಲ್ಲಿ ಮೊದಲನೇದು 1, ಎರಡನೇದು 5, ಮೂರನೇದು 25, ನಾಲ್ಕನೇದು 125. ಇಲ್ಲಿ ನೋಡ್ಬೋದು, 125 ಒಂದರಲ್ಲೇ ಭಾಗಿಸಿದ್ರೆ ಅದೇ ಸಂಖ್ಯೆ ಬರುವುದರಿಂದ ಇದು ಆನ್ಸರ್ ಆಗುವುದಿಲ್ಲ. ಅದೇ ರೀತಿಗೆ ಇನ್ನು 5ರಿಂದ ಭಾಗಿಸಿದ್ರೆ ನೋಡೋಣ ಮತ್ತು 25ರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ ಅನ್ನೋದನ್ನು ಲೆಕ್ಕ ಮಾಡಿ ತಮ್ಗೆ ತಿಳಿಸ್ತೀನಿ. ಇಲ್ಲಿ ನೋಡ್ಬೋದು, ಇದಕ್ಕೆ ಒಂದರಲ್ಲೇ ನಾವು ಭಾಗಾಕಾರ ಮಾಡಿದಾಗ 125 ಒಂದಲೇ 125 ಬರುತ್ತೆ. ಸೊ ಇದು ನೆಕ್ಸ್ಟ್ ಆದಮೇಲೆ ಇನ್ನು 5ರಿಂದ 5 ಎರಡಲೇ 10, 2ಕ್ಕೆ 2 ಇದು 0, ಇನ್ನು 5, 5 ಐದಲೇ 25. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 25 ಬಂತು ಅಂದರೆ ಇದೊಂದು ವರ್ಗ ಸಂಖ್ಯೆ. 25 ಅಂದರೆ ನೋಡ್ಬೋದು ಇಲ್ಲಿ ಇದರ ವರ್ಗಮೂಲ ಎಷ್ಟಾಗುತ್ತೆ, 5 ಐದಲೇ 25. ಹಾಗಾಗಿ ಸರಿಯಾದ ಆನ್ಸರ್ ಯಾವುದು ಅಂದರೆ 25. ನೋಡಿ, ಇಲ್ಲಿ ಆನ್ಸರ್ 25 ಇದೆ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ಇಲ್ಲಿ ನೋಡ್ಬೋದು, 4.49ನೇ 29ರ ವರ್ಗಮೂಲ ಎಷ್ಟು? ನಾಲ್ಕು ಆಪ್ಷನ್ಸ್ಗಳು, 2.7ನೇ 5, 2.7ನೇ 2, 2 ಪೂರ್ಣಾಂಕ ಇಲ್ಲಿ 7ನೇ 29, 2.7ನೇ 1. ಇಲ್ಲಿ ನೋಡ್ಬೋದು, ಇದಕ್ಕೆ ವರ್ಗಮೂಲ ಅಂದರೆ 2 ಬರುತ್ತೆ, 2 ಎರಡಲೆ 4 ಅಂತೀವಿ. 29 ಇದು ಪಾಯಿಂಟಲ್ಲಿ ಬರುವುದರಿಂದ ಇಲ್ಲಿ ಪಾಯಿಂಟಲ್ಲಿ ಯಾವುದೂ ಆನ್ಸರ್ಗಳಿಲ್ಲ. ಹಾಗಾಗಿ ಇನ್ನು ನೆಕ್ಸ್ಟ್ 49ರ ವರ್ಗಮೂಲ ಯಾವುದು ಅಂದರೆ 7, 7 ಏಳು 49. ಹಾಗಾಗಿ ಇಲ್ಲಿ 2.7ನೇ 29 ಯಾವುದಿದೆ ನೋಡೋಣ. ಸೊ ಇಲ್ಲಿದೆ ನೋಡಿ, 2.7ನೇ 29, ಇದು ಇದರ ವರ್ಗಮೂಲ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, ಇಲ್ಲಿ ನೋಡ್ಬೋದು, 4 raise to 3 minus minus 2 raise to 5 ಇದರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾದರೆ ಅಲ್ಲಿ ಲೆಕ್ಕ ಮಾಡಿ ನೋಡೋಣ. ಇಲ್ಲಿ ಇದನ್ನು 4ನ್ನು 3 ಸಾರಿ ಗುಣಾಕಾರ ಮಾಡಬೇಕು, 4 into 4 into 4. Next ಇಲ್ಲಿ ಬ್ರಾಕೆಟ್ ಹಾಕೊಳ್ಳೋಣ. ನೆಕ್ಸ್ಟ್ ಮೈನಸ್ 2ನ್ನು 5 ಸಾರಿ ಗುಣಾಕಾರ ಮಾಡಬೇಕು, ಮೈನಸ್ 2 ಇಂಟು ಮೈನಸ್ 2, ಮೈನಸ್ 2, ಮೈನಸ್ 2, ಮೈನಸ್ 2. ಓಕೆ, ಇನ್ನು ನೆಕ್ಸ್ಟು ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64. ಇಲ್ಲಿ ಮೈನಸ್ ಎರಡು ಎರಡಲೆ ನಾಲ್ಕು, ನಾಲ್ಕು ಏಳೆ ಎಂಟು, ಎಂಟು ಏಳೆ 16, 16 ಎರಡಲೆ 32. ಇಲ್ಲಿ ನೋಡ್ಬೋದು 5 ಕಡೆ ಮೈನಸ್ ಬಂದಿರೋದ್ರಿಂದ ಸೊ ಇಲ್ಲಿ ಮೈನಸ್ ಬರುತ್ತೆ, ಇಲ್ಲಿ 32. ಈಗ 64ಕ್ಕೆ 64, ಮೈನಸ್ ಇಂಟು ಮೈನಸ್ ಪ್ಲಸ್ 32. 64ಕ್ಕೆ 32ನ್ನು ಕೂಡಿಸಿದ್ರೆ 96. ಹಾಗಾಗಿ ಇಲ್ಲಿ ನೋಡೋಣ ಆನ್ಸರ್ಗಳನ್ನು. ಇಲ್ಲಿ ನೋಡ್ಬೋದು 96, 32, 2, 22 ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ 96 ಆಗುತ್ತದೆ.